ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಮುತ್ತು. ಈ ಒಂದು ವಿಡಿಯೋದಲ್ಲಿ ರಜಾಪತ್ರವನ್ನು ನೋಡ್ತಿದ್ದೇವೆ. ಕಳೆದ ಬಾರಿಗೂ ಕೂಡ ಇಂತಹ ಒಂದು ರಜಾಪತ್ರದ ವಿಡಿಯೋ ಮಾಡಿದ್ದೇನೆ. ಈ ಸಲನೂ ಕೂಡ ಒಂದು ಮಾಡ್ತಾ ಇದ್ದೇನೆ. ಭಾಳ ಅದ್ಭುತವಾಗಿರುವಂಥ ರಜಾಪತ್ರವನ್ನು ನಾನು ಮಾಡ್ತಿದ್ದೇನೆ. ಯಾವ ರೀತಿಯಾಗಿ ನಾನು ಹಂತ ಹಂತವಾಗಿ ಹೇಳಿಕೊಂಡು ಹೋಗುತ್ತೇನೆ, ನೀವು ಅದೇ ರೀತಿಯಾಗಿ ರಜೆ ಪತ್ರನ ಬರೆಯುತ್ತಾ ಹೋಗಿರಿ. ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ವೀಕ್ಷಿಸುತ್ತಿದ್ದೀರಾ, ಹಾಗಾದರೆ ನಮ್ಮ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಟಚ್ ಮಾಡಿದರೆ ನಾವು ಹಾಕುವಂಥ ಹೊಸ ಹೊಸ ವಿಡಿಯೋಗಳು ನಿಮಗೆ ಹೊಸ ಹೊಸ ವಿಡಿಯೋಗಳು ನೋಟಿಫಿಕೇಶನ್ ಸಿಗುತ್ತೆ ಅಂತ ಹೇಳುತ್ತಾ, ಸಾಧ್ಯವಾದರೆ ಲೈಕ್ ಮಾಡಿ ಅಂತ ಹೇಳುತ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೇನೆ. ಬನ್ನಿ ನೋಡೋಣ ಏನೇನಿದೆ. ರಜಾಪತ್ರ ಇವರಿಗೆ ಕೊಮ ಹಾಕಬೇಕು, ಇವರಿಗೆ ಕೊಮ, ತರಗತಿ ಶಿಕ್ಷಕರಿಗೆ 6ನೇ ತರಗತಿ ಸರಕಾರಿ ಪ್ರಾಥಮಿಕ ಶಾಲೆ ಗದಗ. ನೀವು ನಿಮ್ಮ ಶಾಲೆಯ ಹೆಸರನ್ನು ಹಾಕಿ. ನಾ ಎಲ್ಲೆಲ್ಲಿ ಕಾಮ ಹಾಕೀನಿ, ಎಲ್ಲೆಲ್ಲಿ ಚಿಹ್ನೆಗಳನ್ನು ಹಾಕೀನಿ ನೋಡ್ಕೊತೀರಿ, ಕನ್ನಡ ಚಿಹ್ನೆಗಳನ್ನು. ಇನ್ನು ದಿನಾಂಕ 17/8/2025 ನಾ ಪತ್ರ ಬರೆಯುವಂಥ ದಿನಾಂಕವನ್ನು ಇಲ್ಲಿ ಹಾಕ್ರಿ. ಇನ್ನು ಆಮೇಲೆ ಏನು ಅನ್ಬೇಕಂತ ನೋಡಿ. ಮಾನ್ಯರೇ, ವಿಷಯ 2 ದಿನಗಳ ರಜೆಯನ್ನು ಕೋರುವ ಬಗ್ಗೆ, 2 ದಿನ ರಜೆಯನ್ನು ಕೋರುವ ಬಗ್ಗೆ. ಇನ್ನು ನೆಕ್ಸ್ಟ್ ಒಂದು ಈ ವಿಷಯವನ್ನು ನಾವು ಪ್ರಸ್ತಾವನೆ ಮಾಡಬೇಕು, ವಿವರಣೆ ಮಾಡಬೇಕು. ಎದಕ್ಕೆ, ಏಕೆಂದರೆ ಕಾರಣವನ್ನು ಕೊಡಬೇಕು. ಏನಂತ ನೋಡೋಣ. ಕಾರಣ, ನನಗೆ ಈ ದಿನದಂದು ಶಾಲೆಗೆ ಹಾಜರಾಗಲು ಆಗುವುದಿಲ್ಲ. ನಿಮಗೆ ಕಾಣಿಸ್ತಾ ಇಲ್ಲ, ಆಗುವುದಿಲ್ಲ. ನಾನು ಈ ದಿನದಂದು ಶಾಲೆಗೆ ಹಾಜರಾಗಲು ಆಗುವುದಿಲ್ಲ, ಏಕೆಂದರೆ ನನಗೆ ಜ್ವರ ಬಂದಿದೆ. Full stop. ಇಲ್ಲಿ ಏಕೆಂದರೆ ಅಂತ ನಾವು ವಿಷಯವನ್ನು ಪ್ರಸ್ತಾವನೆ ಮಾಡಬೇಕು. ಆದ ಕಾರಣ ನಿಮ್ಮಲ್ಲಿ ಕೋರುವುದೇನೆಂದರೆ 2 ದಿನಗಳ ಕಾಲ ನನಗೆ ರಜೆ ನೀಡಿ ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುವೆ. ಯಾವ ರೀತಿಯಾಗಿ ನಾವು ನಮಗೆ ರಜೆ ಕೊಡಿ ಅಂತ ನಾವು ಅವರಲ್ಲಿ ವಿನಂತಿನೇ ಮಾಡ್ಕೋಬೇಕು. ದಿನಾಂಕ 17/8/2025ರಿಂದ 18/8/2025ರವರೆಗೆ ಅಂತೇಳಿ ದಿನಾಂಕವನ್ನು ಮೆನ್ಷನ್ ಮಾಡಿ. ಆಮೇಲೆ ವಂದನೆಗಳೊಂದಿಗೆ ಅಂತ ಹಾಕಬೇಕು. ಅದಾದ ತಕ್ಷಣ ಏನು ಮಾಡ್ಬೇಕು ಅಂತಂದ್ರೆ, ತಮ್ಮ ವಿಧೇಯ ವಿದ್ಯಾರ್ಥಿ ಮುತ್ತು, ನಿಮ್ಮ ಹೆಸರನ್ನು ಹಾಕಬೇಕು. ನಾನಿಲ್ಲಿ ಮುತ್ತು ಅಂತ ನನ್ನ ಹೆಸರನ್ನು ಹಾಕಿದ್ದೀನಿ. ಆರನೇ ತರಗತಿ, ಎಷ್ಟನೇ ತರಗತಿ? ಆರನೇ ತರಗತಿ. ಆರನೇ ತರಗತಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗದಗ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗದಗ. ಈ ಒಂದು ಶಾಲೆಯಿಂದ ನಾನು ಪತ್ರವನ್ನು ಬರಿತಿದ್ದೇನೆ. ನೋಡಿದ್ರಲ್ಲ ಯಾವ ರೀತಿಯಾಗಿ ಪತ್ರವನ್ನು ಬರೀಬೇಕು ಅಂತ. ನಿಮಗೇನಾದರೂ ಲೇಖನ ಚಿಹ್ನೆಗಳು ಗೊತ್ತಿಲ್ವಾ? ಹಾಗಂದ್ರೆ ಏನಂತ ಲೇಖನ ಚಿಹ್ನೆ ಗೊತ್ತಿಲ್ವಾ ಅಂದರೆ ನಮ್ಮ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದರೆ ನಾನು ಆ ಥರ ಒಂದು ವೀಡಿಯೋವನ್ನು ಮಾಡೇ ಮಾಡುತ್ತೇನೆ. ಹಾಗೂ ಇದರಲ್ಲಿ ಅನುಸರಿಸಬೇಕಾದ, ಪತ್ರವನ್ನು ಬರೆಯುವಾಗ ಅನುಸರಿಸಬೇಕಾದ ನಿಯಮಗಳನ್ನು ಕೂಡ ನಾನು ವಿಡಿಯೋನ ಮಾಡಿರುತ್ತೇನೆ. ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗುತ್ತೇನೆ. Tata, bye bye, take care. ಧನ್ಯವಾದಗಳು.